ನಮಸ್ತೆ ಸ್ನೇಹಿತರೆ, welcome back to my YouTube channel. ಇದು ನನ್ನ ಲಾಸ್ಟ್ ವಿಡಿಯೋದು ಕಂಟಿನ್ಯೂ ವಿಡಿಯೋ. ನಾವು ಹೋಗಬೇಕಾಗಿರೋ ಜಾಗಕ್ಕೆ ಬೆಳಿಗ್ಗೆ ಸಿಕ್ಸ್ ಟ್ವೆಂಟಿಗೆಲ್ಲ ರೀಚ್ ಆಗಿದ್ದೀವಿ. ಬೆಳಿಗ್ಗೆ ಬೆಳಿಗ್ಗೆನೆ ಎಲ್ಲಿ ಬಂದು ಬಸ್ ಇಳ್ದಿದ್ದೀವಿ ಅಂತನಾ ಕೆಲವರಿಗೆ ಪ್ಲೇಸ್ ನೋಡಿ ಗೊತ್ತಾಗಿರುತ್ತೆ, ಇನ್ನು ಕೆಲವರಿಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರುತ್ತೆ. ಗೊತ್ತಾದ್ರೂ ಗೊತ್ತಾಗದೇ ಇರೋರು ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ, ರೂಮ್ ಹುಡುಕ್ಬೇಕಲ್ವಾ ಫ್ರೆಶ್ ಅಪ್ ಆಗಲಿಕ್ಕೆ, ಹಾಗಾಗಿ ರೂಮ್ ಹುಡುಕ್ತಾ ಇದ್ದೀವಿ. ನಾವು ನಡ್ಕೊಂಡು ಹೋಗ್ತಿರುವಾಗ ದಾರಿಲಿ ಈ ಥರ ಹೊಲೆ ನೋಡಿದ್ವಿ, ನೀರು ಕಾಯಿಸ್ತಾ ಇದ್ರು. ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಂಡು ನಿಧಾನ ಹೋದ್ವಿ. ಎರಡು ಮೂರು ಕಡೆ ರೂಮ್ ಹುಡುಕಿದ್ವಿ, ಆಗಲಿಲ್ಲ. ಸಣ್ಣ ಸಣ್ಣ ರೂಮ್ ಇತ್ತು, ಹಾಗಾಗಿ ದೊಡ್ಡ ರೂಮ್ ಎಲ್ಲಾದರೂ ಸಿಗುತ್ತಾ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ದಾರಿನಲ್ಲಿ ಎರಡು ಹಸುಗಳು ಕೂಡ ಇತ್ತು. ಹಸುಗಳಿಗೂ ನಮಸ್ಕಾರ ಹಾಕಿ ನಾವು ಅಲ್ಲಿಂದ ರೂಮ್ ಹುಡ್ಕೋ ಕೆಲಸನ ಮುಂದುವರಿಸಿದ್ವಿ. ಫೈನಲಿ ರೂಮ್ ಸಿಕ್ತು, ರೂಮ್ ಕಡೆ ಹೋಗೋಣ. ಲೇಟ್ ಆದಷ್ಟು ನಾವು ಹೋಗೋ ಕಡೆಗೆ ಲೇಟ್ ಆಗುತ್ತೆ, ಹಾಗಾಗ್ಬಿಟ್ಟು ಯಾವುದೋ ಒಂದು ಸದ್ಯಕ್ಕಿರಲಿ ಅಂತ ಹೇಳಿ ಬುಕ್ ಮಾಡಿದಾಯಿತು. ಒಳಗೆ ಹೋದ್ವಿ, ಪರವಾಗಿಲ್ಲ, ಒನ್ ಡೇ ಇರ್ಬೋದು ಅನಿಸ್ತು. ಹಾಗಾಗಿ ನಾವು ಸ್ಟೇ ಆಗಲಿಲ್ಲ, ನಾವು ಅವತ್ತೇ ಹೊರಟಿದ್ವಿ. ಒಂದು ದಿನಕ್ಕೋಸ್ಕರ ನಮಗೆ ಫ್ರೆಶ್ ಅಪ್ ಆಗಲಿಕ್ಕೆ, ಜಸ್ಟ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ರೂಮನ್ನು ಹುಡುಕಿದ್ದೀವಿ.
ಬಟ್ ಅದು ಅದು ಸಿಸ್ಟಮ್, ಬಟ್ ಅದು ಸೇಮ್ ವರ್ಕ್ ಇದೆ ಬಟ್ ಅದು
ಅಲ್ಲಿ ಬಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಅದು ಇದು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ನೋಡಿ ಬನ್ನಿ ನೀವೇ.
One more laptop.
ನಮ್ಮ ರೂಮ್ ಅವಸ್ಥೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಹುಡುಗಿಯರಿರೋ ಕಡೆ ಹೀಗೇನೆ ಅನಿಸುತ್ತೆ. ಆಯಿತು, ಇದನ್ನೆಲ್ಲ ಆಮೇಲೆ ಕ್ಲೀನ್ ಮಾಡ್ಕೊಂಡು ಹೊರಟ್ವಿ ನಾವು. ಬಟ್ ಈಗ ನೋಡಿ, ನಾವು ಹೋಗಿರೋ ಜಾಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರುತ್ತೆ. ಹೋದ್ಮೇಲೆ ಹಣೆಗೆ ಈ ಥರ ಇಡ್ಸ್ಕೊಳ್ಳೋದು, ತಲೆಗೆ ಹೂವು ಮುಡ್ಕೊಳ್ಳೋದು ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೇ ಅಲ್ವಾ? ಸೊ ಹಾಗೆ ನಾವು ಕೂಡ ಬೊಟ್ಟಿಡ್ಸ್ಕೊಂಡು ತಲೆಗೆ ಹೂವನೂ ಮುಡಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಬನ್ನಿ. ಈಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ನಾವು ಹೋಗಿದ್ದು mantralaya ಕ್ಕೆ. ರಾಯರನ್ನು ನೋಡಬೇಕು ಅನ್ನೋ ಆಸೆ ಯಾರಿಗಿಲ್ಲ ಹೇಳಿ? ಹಾಗೆ ನಮಗೂ ಕೂಡ ಆಸೆ ಇತ್ತು. ಅದು ಇಷ್ಟು ಬೇಗ ಈಡೇರುತ್ತೆ ಅಂತ ಗೊತ್ತಿರಲಿಲ್ಲ. ಆದರೂ ಹೋಗಿದ್ದು ಮಾತ್ರ ತುಂಬ ಖುಷಿ ಇದೆ.
ಹೋಗ್ರಿ, ಮೂರು ಜನ ಹೋಗ್ರಿ, ಚಪ್ಪಲ್ ಬಿಟ್ಬನ್ನಿ.
ಭಕ್ತರು ಇರುತ್ತೇನೆ. ಧರ್ಮದರ್ಶನ ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್ ಸರ್ವದರ್ಶನ ಕ್ಯೂ ಲೈನ್ ನಲ್ಲಿ ದರ್ಶನಾనికి రావలేము. ಸರ್ವದರ್ಶನಕ್ಕೆ ಹೋಗುವಂತ ಭಕ್ತರು ಮಂಚಾಲಮ್ಮ ದೇವಿ ಸನ್ನಿಧಾನ ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್ ಸರ್ವದರ್ಶನ ಕ್ಯೂ ಲೈನ್ ನಲ್ಲಿ ದರ್ಶನಕ್ಕೆ ಬರಬೇಕು. ಧರ್ಮದರ್ಶನಕ್ಕೆ ಹೋಗುವಂತ.
ಹೋಗೆ.
ಹಾಗೆ ನಮಗೆ ಬೆ ಒಳಗಡೆಗೆ ಸ್ಪೆಷಲ್ ಎಂಟ್ರಿ ಇತ್ತು. ಅಲ್ಲಿ ನಮಗೆ ಬೇಕಾಗಿರೋರು ಇದ್ದರು. ಹಾಗಾಗಿ ನಾವು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಂತರ ಹೊರಗಡೆ ಬಂದು ತೀರ್ಥ ಅಕ್ಷತೆ ಎಲ್ಲ ತಗೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ನಮ್ಮ ಕಷ್ಟ ಸುಖಗಳನ್ನ ನೆನೆಸ್ಕೊಂಡು, ರಾಯರನ್ನ ನೆನೆಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ.
ಎರಡನೇ ಕೂತೀನಿ. ಪ್ರದಕ್ಷಿಣೆ ಆಗ್ತಾರಂತ.
ಅನಂತರ ನಾವು ಹೆಜ್ಜೆ ನಮಸ್ಕಾರನೂ ಹಾಕಿದ್ವಿ ನಾವು ಮೂರು ಜನ. ಹಾಗೆಯೇ ಅದನ್ನು ಹಾಕ್ಕೊಂಡು ಒಂದು ರೌಂಡ್ ಹಾಕಿ ಮತ್ತೆ ಬಂದು ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ನಮ್ಮ ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ನಾವು ನಮಸ್ಕಾರ ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಬಿಟ್ಟು ಆಚೆ ಬಂದ್ವಿ. ಆಚೆ ನೋಡಿದ್ರೆ ತುಂಬ ಜನ ಇದ್ದರು, ಅಷ್ಟು ರಶ್ ಇತ್ತಂತಲೇ ಹೇಳ್ಬೋದು.
ರಾಮಚಂದ್ರ
ದಶಾವತಾರ ಪೀಠಂ ಶಿರಪಾದೊಂದು ಸುದರ್ಶನಂ ಗೆಲದು.
ನೌಕ.
ರಾವಣನ ಮೂಲ ಬಲವ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು.
ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು ಸಂತಾನ ಕೃಷ್ಣ ಪ್ರತಿಮಾ ಸವರ್ಣಿ.
ಪಕ್ಕದಲ್ಲಿನೇ ತುಂಬ ಹೋಟೆಲ್ಗಳಿವೆ. ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದ್ವಿ. ಹಾಗೆ ಅಲ್ಲಿ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ನಾವು ಬೇರೆ ಕಡೆ ಹೋಗಿದ್ವಿ. ಅಲ್ಲಿಂದ ವಾಪಸ್ ಮತ್ತೆ ಸಂಜೆ mantralaya ಕ್ಕೆ ಬಂದ್ವಿ. ನಮಗೆ ಬೆಳಿಗ್ಗೆ ನೋಡಿದ್ದು ಸಮಾಧಾನ ಅನ್ನಿಸ್ಲಿಲ್ಲ, ಮತ್ತೆ ಒಮ್ಮೆ ನೋಡೋಣ ಅಂತೇಳಿ ಸಂಜೆ ಟೈಮ್ ಮತ್ತೆ ಬಂದಿದ್ದೀವಿ. ತುಂಬ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಹಾಗೆಯೇ ಅವತ್ತು ಅಲ್ಲಿ ಪ್ರೋಗ್ರಾಮ್ ಇತ್ತು. ನಮ್ಮ ರಾಯರಿಗೆ ಪೂಜೆ ಮಾಡುವಂಥ gurugalu ಕೂಡ ಇದ್ದರು. ಅವ್ರನ್ನೂ ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನಾನು mantralaya ಕ್ಕೆ ಹೋದ ದಿನ ನನಗೆ ತುಂಬ ಸ್ಪೆಷಲ್ಲು. ಅದನ್ನು ನಾನು ಯಾವತ್ತೂ ಮರೀಲಿಕ್ಕಾಗೋದಿಲ್ಲ. ಯಾಕೆ ಅಂದರೆ ನನಗೆ ರಾಯರಂದ್ರೇ ತುಂಬ ಇಷ್ಟ. ಒಬ್ಬೊಬ್ಬರಿಗೆ ಅವರವ್ರದ್ದೇ ಆಗಿರುವಂತಹ ದೇವರುಗಳು ಇಷ್ಟ ಆಗ್ತಾರೆ. ಕೆಲವರು ರಾಯರನ್ನು ಇಷ್ಟಪಡ್ತಾರೆ, ಇನ್ನೊಬ್ಬರು ಇನ್ನೊಂದು ದೇವರನ್ನ ಇಷ್ಟಪಡ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಹಾಗೆ ನಾನು ರಾಯರನ್ನ ತುಂಬ ನಂಬ್ತೀನಿ. ನಾನೇನಾದರೂ ಅಚೀವ್ ಮಾಡಿದ್ದೀನಿ ಅಂದರೆ ಅದರ ಹಿಂದೆ ಇರುವ ಶಕ್ತಿ ಕೂಡ ರಾಯರೇ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ನನ್ನ ಕನಸು ನನಸಾಗಿದೆ. ನೀವು ಕೂಡ ಕೆಲವರು ಅಂದ್ಕೊಂಡಿರ್ತೀರ ನಾವು ಹೋಗಬೇಕು ಅಂತ. ಆದಷ್ಟು ನಿಮ್ಮ ಕನಸು ಕೂಡ ನನಸಾಗಲಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.